ಹಾಂ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಫ್ರೆಂಡ್ಸ್, ಮನೆಯಲ್ಲಿ ಎಲ್ಲರ ಮನೇಲೂ ಇಲಿಗಳು ಜಾಸ್ತಿ ಇರುತ್ತೆ. ಇಲಿಗಳು ಬರೋದಕ್ಕೆ ಕಾರಣ ಸಣ್ಣ ಸಣ್ಣ ವಸ್ತು, ತಿಂಡಿ ಪದಾರ್ಥಗಳು, ತಿಂಡಿ ಏನಾದರೂ ಚೆಲ್ಲಿರೋದು, ಊಟದ್ದು ಏನಾದರೂ ಆಹಾರ ಸಿಕ್ಕಿದ್ರೆ ಅವು ಬರ್ತವೆ. ಹಾಗಾಗಿ ಅದಕ್ಕೆ ಫುಲ್ ಕಂಟ್ರೋಲ್ ಮಾಡೋಕ್ಕೆ ಏನು ಮಾಡೋದು ಅಂತ ಹೇಳ್ತೀನಿ. ಇಂಗ್ರೀಡಿಯೆಂಟ್ಸ್ ತುಂಬ ಚೆನ್ನಾಗಿದಾಗುತ್ತೆ. ಯಾವುದೇ ಕಾರಣಕ್ಕೂ ನಾನು ಟ್ರೈ ಮಾಡಿ ನಿಮ್ಗೆ ಹೇಳ್ತಾ ಇರೋದು. ತುಂಬ ಚೆನ್ನಾಗಿರುತ್ತೆ, ಮಾಡ್ಕೊಳ್ಳಿ ಇದು ಈ ಒಂದು ರೆಮಿಡಿ. ಫಸ್ಟ್ ಬನ್ನಿ ನೋಡ್ಕೊಂಬರೋಣ. ಒಂದು ತಟ್ಟೆಗೆ ಒಂದು ಸೋಪಿನ ಪೌಡ್ರು ಹಾಕಿದ್ದೀನಿ 2 ಸ್ಪೂನು. ಆಮೇಲೆ 2 ಸ್ಪೂನ್ ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ. 2 ಸ್ಪೂನ್ ಕಡಲೆ ಹಿಟ್ಟು ಮತ್ತು 2 ಸ್ಪೂನು ಜೋಳದ ಹಿಟ್ಟು, 2 ಸ್ಪೂನ್ ಜೋಳದ ಹಿಟ್ಟು ಮತ್ತು 2 ಸ್ಪೂನ್ ಖಾರದ ಪುಡಿ, ಅಚ್ಚ ಖಾರದ ಪುಡಿ, 2 ಸ್ಪೂನು ಹಾಕ್ಬಿಟ್ಟು ಮತ್ತು ಇದನ್ನು ವಿನಿಗರಲ್ಲಿ ಕಲಿಸ್ಬೇಕು ಫ್ರೆಂಡ್ಸ್. ಇದು ವಿನಿಗರಲ್ಲಿ, ನೀರಲ್ಲಲ್ಲ, ವಿನಿಗರಲ್ಲಿ ಕಲಿಸ್ಬೇಕು. ನೋಡಿ, ಇದನ್ನು ಫುಲ್ಲು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ, ಯಾಕಂದರೆ ಜರ್ಮ್ಸ್ ಎಲ್ಲ ಅದೆಲ್ಲನೂ ಇಲಿಗಳೆಲ್ಲ ಬಂದರೆ ನಮ್ಮ ಇದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಮಕ್ಕಳಿರೋ ಮನೇಲಿ ಇನ್ನೊಂದೆಲ್ಲ ಇಲಿಗಳು ಒಳ್ಳೊಳ್ಳೆ ವಸ್ತುಗಳನ್ನೆಲ್ಲ ಕಟ್ ಮಾಡ್ತಾ ಇರ್ತವೆ. ಬೇರೆ ವಸ್ತುಗಳಿಗಿಂತ ನಮ್ಮ ಬೆಲೆ ಬಾಳೋ ವಸ್ತುಗಳು ಒಂದೊಂದು ಟೈಮ್ ಕಟ್ ಮಾಡೋ ಚಾನ್ಸಸ್ ಇರುತ್ತೆ ಫ್ರೆಂಡ್ಸ್. ಹಾಗಾಗಿ ನೀವು ಈ ಥರ ಈ ರೆಮಿಡಿ ಮಾಡ್ಕೊಳ್ಳಿ. ಈ ರೆಮಿಡಿ ಮಾಡ್ಕೊಂಡು ಸುಲಭವಾಗಿ ಮಾಡ್ಕೊಂಡು ಮನೆಯಲ್ಲೇ ಸಿಗೋಂಥದ್ದು. ಬೇರೆ ಕಡೆಯಿಂದ ರ್ಯಾಟ್ ಕಿಲ್ಲರ್ ಅದು ಇದು ತೊಗೊಂಬರ್ತೀರ, ಅದೆಲ್ಲನೂ ಹೆಲ್ತ್ಗೆ ಹಾನಿ ಆ್ಯಕ್ಚುಲಿ. ಹಂಗಾಗಿ ಇದನ್ನು ಈ ಥರ ಮಾಡ್ಕೊಳ್ಳಿ, ಮನೆಯಲ್ಲೇ ಸಿಗುವಂಥ ಇದು. ಇದರಲ್ಲಿ ಕಡಲೆ ಹಿಟ್ಟು 2 ಸ್ಪೂನು, ಗೋಧಿ ಹಿಟ್ಟು, ಕಡಲೆ ಹಿಟ್ಟು 2 ಸ್ಪೂನು, ಮತ್ತು ಏನು ಜೋಳದ ಹಿಟ್ಟು 2 ಸ್ಪೂನು, ಮತ್ತು ಖಾರದ ಪುಡಿ ಹಾಕ್ಬಿಟ್ಟು ಮತ್ತು ಸರ್ಫ್ ಪುಡಿ ಹಾಕಿದ್ದೀನಿ. ಈಗ ಇದನ್ನು ವಿನಿಗರಲ್ಲಿ ಕಲಿಸ್ಬೇಕು ಫ್ರೆಂಡ್ಸ್. ಇದು ವಿನಿಗರ್ ಈಗಿನ ಕಾಲದಲ್ಲಿ ಎಲ್ಲರ ಮನೇಲೂ ಇಟ್ಟಿರ್ತಾರೆ. ಫಾಸ್ಟ್ ಫುಡ್ಗೆಲ್ಲನೂ ವಿನಿಗರ್ ಇರಲೇಬೇಕು. ಚೈನೀಸ್ ಫುಡ್ಗೆ ಮ್ಯಾಗಿ ಅದು ಇದು, ಆಮೇಲೆ ಫ್ರೈಡ್ ರೈಸ್ ಅಂಥದಕ್ಕೆಲ್ಲ ವಿನಿಗರ್ ಕಂಪಲ್ಸರಿ ಬೇಕು. ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೀವು ವಿನಿಗರ್ ಇದ್ರಲ್ಲಿ ಕಲಿಸ್ಕೊಳ್ಳಿ. ಈ ಥರ ಕಲಿಸ್ಕೊಳ್ಳಿ. ಇದು ದೋಸೆ ಹಿಟ್ಟಿನ ಅದಕ್ಕೆ ಕಲಿಸ್ಕೊಳ್ಳಿ. ನೀವೆಲ್ಲ ವಿನಿಗರೇ ಹಾಕಬೇಕು, ಬೇರೆ ಇದು ನೀರು ಹಾಕಿ ಕಲಿಸ್ಬೇಡಿ.
ವಿನಿಗರ್ ಹಾಕ್ಕೊಳ್ಳಿ ಆರಾಮಾಗಿ. ವಿನಿಗರ್ ನೋಡಿ ಈ ಥರ ಕಲಿಸ್ಕೊಳ್ಳಿ. ನೋಡಿ ಈ ಥರ ಫ್ರೆಂಡ್ಸ್ ಕಲಿಸ್ಕೊಳ್ಳಿ ಆರಾಮಾಗಿ. ನೋಡಿ ತುಂಬ ಹಾನಿಕರ ಫ್ರೆಂಡ್ಸ್ ಅದು. ಏನು ಫುಲ್ಲು ಇದಿದ್ದರೆ ಇಲಿಗಳು, ಜಿರಳೆಗಳು, ಬಲ್ಲಿಗಳು ಗೋಡೆ ಮೇಲೆ ಓಡಾಡ್ತವಲ್ಲ ಅವು, ಮತ್ತು ಸೊಳ್ಳೆಗಳು, ಕ್ರಿಮಿ ಏನೇ ಏನೂ ಬರೋಲ್ಲ. ಜಿರಳೆಗಳು ಅವೆಲ್ಲ ಎಲ್ಲ ಸಾಯುತ್ತೆ ಇದರಿಂದ. ಆರಾಮಾಗಿ ಕಡಲೆ ಹಿಟ್ಟು ಸ್ಮೆಲ್ ನೋಡಿದ್ರೆ ಖಂಡಿತ ಅವು ಇಷ್ಟಪಟ್ಟು ಬರ್ತವೆ ತಿನ್ನೋಕ್ಕೆ. ಹಾಗಾಗಿ ಈ ಥರದ್ದು ಮಾಡ್ಕೊಳ್ಳಿ ನಾನು ಹೇಳ್ಕೊಟ್ಟಾಗೆ. ಇದೆಲ್ಲ ಕರೆಕ್ಟಾಗಿ ನೋಡಿ ಹದವಾಗಿ ವಿನಿಗರೆಲ್ಲ ಎಷ್ಟು ಬೇಕೋ ಅಷ್ಟಷ್ಟೇ ಸೇರಿಸ್ಕೊಳ್ಳಿ. ವಿನಿಗರು ಎಷ್ಟು ಬೇಕೋ ಅಷ್ಟಷ್ಟೇ ಸೇರಿಸ್ಕೊಳ್ಳಿ ವಿನಿಗರು, ಎಕ್ಸ್ಟ್ರಾ ಏನು ಬೇಡ. ನೋಡಿ ಈ ಥರ ಕಲಿಸ್ಕೊಳ್ಬೇಕು. ನೀವು ಊಟ ಮಾಡೋ ತಟ್ಟೆ ಮತ್ತು ತಿಂಡಿ ತಿನ್ನೋ ತಟ್ಟೆ ಅದು ಬೇಡ, ಇದಕ್ಕೆ ಸಪ್ರೇಟಾಗಿ ಇಟ್ಕೊಳ್ಳಿ. ಈ ಥರದಕ್ಕೆಲ್ಲ ನಾನು ಸಪ್ರೇಟಾಗಿ ಇಟ್ಕೊಂಡು ಕಲಿಸ್ಕೊಳ್ಳಿ ಎಲ್ಲ. ಯಾಕಂದರೆ ಮತ್ತು ಅದರಲ್ಲಿ ಊಟ ಮಾಡಿ ಸರ್ಫ್ ಪುಡಿ ಎಲ್ಲ ಹಾಕಿರ್ತೀವಲ್ಲ, ಏನಾಗಲ್ಲ, ಚೆನ್ನಾಗಿ ಬೇಡ, ಅದಕ್ಕೆ ಸಪ್ರೇಟಾಗಿ ಇಟ್ಕೊಂಬಿಡಿ. ಇಟ್ಕೊಂಡು ಈ ಥರ ಈ ಹದಕ್ಕೆ ಕಲಿಸ್ಕೊಳ್ಳಿ. ನೋಡಿ ಈ ಥರ ದೋಸೆ ಹಿಟ್ಟಿನ ಹದಕ್ಕೆ ಬರಬೇಕದು. ಇದು ಕಡಲೆ ಹಿಟ್ಟು ಎಲ್ಲ ಸೇರಿದ್ರೆ ಫುಲ್ ಒಂಥರ ಸ್ಮೆಲ್ ಘಮ ಇರುತ್ತೆ ಒಂಥರ, ಅದು ಅಟ್ರ್ಯಾಕ್ಟ್ ಆಗುತ್ತೆ ಫುಲ್ ತಿನ್ನೋಕ್ಕೆ. ಏನೋ ತಿಂಡಿ ಏನೇ ಇದೆ ಅಂತ, ತಿಂಡಿನೇ ಸಿಗುತ್ತೆ ಅಂತ ಇದನ್ನೆಲ್ಲ ಇದು ನೀಟಾಗಿ ತಿಂತವೆ, ಆರಾಮಾಗಿ ತಿಂತವೆ. ತಿಂದಮೇಲೆ ಖಂಡಿತ ಉಳಿಯಲ್ಲ, ಹೋಗ್ತವೆ. ಹಂಗಾಗಿ ಪ್ರಜ್ಞೆ ತಪ್ಪಿ ಬೀಳ್ತವೆ, ಹಂಗೆಲ್ಲ ಆಗ್ತದೆ, ಎಲ್ಲ ಸಾಯ್ತವೆ. ಜಿರಳೆ ಅಂತವೆಲ್ಲ ಸಾಯ್ತವೆ. ಇಲ್ಲಿ ಅದು ಅಕಸ್ಮಾತ್ ಪ್ರಜ್ಞೆ ತಪ್ಪಿ ಬೀಳೋ ಚಾನ್ಸಸ್ಸು ಇಲ್ಲ ಅಂದರೆ ಸಾಯೋ ಚಾನ್ಸಸ್ ಇರ್ತದೆ. ಖಂಡಿತ ಮಾಡ್ಕೊಳ್ಳಿ ಫ್ರೆಂಡ್ಸ್ ಇದು. ಯಾಕಂದರೆ ಒಂದು ನೆಕ್ಸ್ಟು ಇದು 2-3 ಟೈಮು ಹಿಂಗೆ ಕಂಟಿನ್ಯೂಸ್ ಆಗಿ ವಾರದಲ್ಲಿ 2 ಟೈಮ್ ಹಿಂಗೆ ಇಡ್ತಾಯಿದ್ರೆ ಖಂಡಿತ ಒಂದು ಟೈಮ್ಗೆ ವಾರಕ್ಕೆ ಒಂದು ಟೈಮ್ ಇಡಿ ಸಾಕು. ಈ ಥರ ಇಟ್ಕೊಳ್ಳಿ. ಈ ಥರ ನೋಡಿ ಈ ಹದಕ್ಕೆ ಕಲಿಸ್ಕೋಬೇಕು. ನೋಡಿ ಅದಕ್ಕೆ ಕಲಿಸ್ಕೋಬೇಕು. ಈ ಹದಕ್ಕೆ ಕಲಿಸ್ಕೊಂಡು ಎಲ್ಲ ಸಮವಾಗಿ ಹಾಕ್ಕೊಬೇಕು. ಎಲ್ಲ ಎರಡೆರಡು ಸ್ಪೂನ್ ಹಾಕ್ಕೊಳ್ಳಿ ಸಾಕು. ಕರೆಕ್ಟಾಗಿ ಹಾಕ್ಕೊಳ್ಳಿ ಎಲ್ಲ. ಯಾವುದು ಜಾಸ್ತಿ ಮಾಡಬೇಡಿ, ಯಾವುದು ಕಡಿಮೆ ಮಾಡಬೇಡಿ. ಕಡಲೆ ಹಿಟ್ಟು 2 ಸ್ಪೂನ್ ಹಾಕ್ಕೊಳ್ಳಿ, ಜೋಳದ ಹಿಟ್ಟು 2 ಸ್ಪೂನ್ ಹಾಕ್ಕೊಳ್ಳಿ, ಮತ್ತು ಖಾರದ ಪುಡಿನೂ 2 ಸ್ಪೂನ್ ಹಾಕ್ಕೊಳ್ಳಿ, ಮತ್ತು ಸರ್ಫ್ ಪೌಡ್ರನ್ನು 2 ಸ್ಪೂನ್ ಹಾಕ್ಕೊಳ್ಳಿ. ಹಾಕ್ಕೊಂಡು ವಿನಿಗರ್ ಹಾಕ್ಕೊಳ್ಳಿ. ವಿನಿಗರಲ್ಲಿ ಕಲಿಸ್ಕೋಬೇಕು ಇದನ್ನು. ವಿನಿಗರಲ್ಲೇ ಕಲಿಸ್ಬೇಕು, ನೀರಲ್ಲಿ ಕಲಿಸ್ಬೇಡಿ. ಕಲಸಿ ಮತ್ತು ಅದನ್ನು ನೋಡಿ, ನ್ಯೂಸ್ ಪೇಪರ್ ತೊಗೊಂಡು ಈ ಥರದ್ದು ನ್ಯೂಸ್ ಪೇಪರ್ ತೊಗೊಂಡು ಇದಕ್ಕೆಲ್ಲ ಹಾಕೋಣ. ಈ ಥರ ಸವರಬೇಕು ಎಲ್ಲ. ಇದಕ್ಕೆ ಫುಲ್ ಇದಕ್ಕೆಲ್ಲ ಹಾಕಿ ಅಪ್ಲೈ ಮಾಡಬೇಕು ಇದಕ್ಕೆಲ್ಲ ಕಂಪ್ಲೀಟು. ಈ ಎಡ್ಜ್ಗಳಿಗೆ ಬರಬೇಕು, ಯಾಕಂದರೆ ಅದು ಬಂದ ತಕ್ಷಣ ಅದು ಸಿಗಬೇಕು, ಅದು ಫುಡ್ ಅಂತ ಗೊತ್ತಾಗಬೇಕು. ಸೆಂಟ್ರಿಗಿಂತ ಎಡ್ಜ್ಗಳಲ್ಲಿ ಬಂದು ಕ್ಲೀನಾಗಿ ಕವರ್ ಮಾಡ್ಬೇಕು ನೀವು. ಈ ಥರ ಫ್ರೆಂಡ್ಸ್, ಇದನ್ನು ತಗೊಂಡು ಎಲ್ಲಿ ತುಂಬ ಸಿಂಕ್ ಹತ್ರ ಇದ್ರ ಹತ್ರ ಎಲ್ಲ ಬರುತ್ತಲ್ಲ, ಆ ಸೈಡಲ್ಲಿ ನೀವು ಇದನ್ನು ಎಲ್ಲ ಇದನ್ನಿಟ್ಟರೆ ಅದು ತಿನ್ನೋಕ್ಕೆ ಬರುತ್ತೆ. ಎಲ್ಲಿ ಬರುತ್ತೆ ಇಲ್ಲಿ ನೋಡ್ಕೊಂಡು ನಿಮ್ಗೆ ಗೊತ್ತಿರುತ್ತಲ್ಲ, ಆ ಸಿಂಕ್ ಕೆಳಗಡೆ ಇಲ್ಲ ಕಬೋರ್ಡು ರೇಷನ್ ಇಟ್ಟಿರೋ ಹತ್ರ ಎಲ್ಲ ಬರುತ್ತೆ. ಆ ಪ್ಲೇಸಲ್ಲಿ ನೀವು ಇದನ್ನು ನೈಟ್ ಮಲ್ಗೋಕ್ಕೆ ಮುಂಚೆ ಇಟ್ಬಿಡಿ. ಇಟ್ಟರೆ ಖಂಡಿತ ನೈಟ್ ಮಲ್ಗೋಕ್ಕೆ ಮುಂಚೆ ಮಾಡಿಬಿಟ್ಟು ಇಟ್ಬಿಟ್ಟು ಮಲ್ಕೊಳ್ಳಿ. ನೈಟೇ ತುಂಬ ಬರೋದು ಅದೆಲ್ಲನೂ. ಮತ್ತು ಈ ಥರ ಇದು ತೊಗೊಳ್ಳಿ, ಏನು ನ್ಯೂಸ್ ಪೇಪರ್ ಚಿಕ್ಕ ಚಿಕ್ಕ ಕಟ್ ಮಾಡಿ ಈ ಸೈಜ್ ಕಟ್ ಮಾಡ್ಕೊಳ್ಳಿ. ಈ ಸೈಜ್ ಕಟ್ ಮಾಡಿಕೊಂಡು ಇದನ್ನು ಫುಲ್ ಉಂಡೆ ಥರ ಮಾಡ್ಕೊಳ್ಳಿ. ಉಂಡೆ ಥರ ಮಾಡ್ಕೊಳ್ಳಿ, ಈ ಥರ ಬಾಲ್ಸ್ ಥರ ಮಾಡಿಕೊಂಡು ಉಂಡೆ ಥರ ಮಾಡಿಕೊಂಡು ಅದ್ರಲ್ಲಿ ಹಾಕಿ, ಉಳಿದಿರೋ ಇದರಲ್ಲಿ ಹಾಕಿ. ಒಂದು ಐದಾರು ಮಾಡ್ಕೊಳ್ಳಿ ಫ್ರೆಂಡ್ಸ್. ಆ ಥರ ನಾಲ್ಕೈದು ಪೀಸಲ್ಲಿ ಮಾಡ್ಕೊಂಡು ಮಾಡ್ಕೊಳ್ಳಿ. ಈ ಥರ ಉಂಡೆ ಮಾಡ್ಕೋಬೇಕು. ಈ ಥರ ಉಂಡೆ ಮಾಡ್ಕೊಂಡು ಅದ್ರಲ್ಲಿ ಹಾಕ್ಕೊಳ್ಳಿ. ಈ ಥರ ಒಂದು ಐದಾರು ಪೀಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ಈ ಥರ.
ನೋಡಿ, ಮತ್ತು ಇದನ್ನೆಲ್ಲ ಫುಲ್ಲು ಇದರಲ್ಲಿ ಮುಳುಗೋ ಥರ ಮಾಡಿ. ಇದು ಫುಲ್ಲು ಇದೆಲ್ಲ ರೋಲ್ ಆಗಬೇಕು. ಇದ್ರೊಳಗಡೆ ಎಲ್ಲ ಹಿಟ್ಟೆಲ್ಲ ಇಟ್ಕೋಬೇಕಿದು. ಹಿಂಗೆ ಹಿಟ್ಟು ಇಟ್ಕೊಂಡು ಆರಾಮಾಗಿ ಫುಲ್ ಹಿಟ್ಟೆಲ್ಲ ಇದಕ್ಕಾಗಬೇಕು ನೋಡಿ. ಈ ಥರ ಬಾಲ್ಸ್ ಥರ ಮಾಡಿ ಫುಲ್ ಹಿಟ್ಟೆಲ್ಲ ಇದಕ್ಕೆ ಅಂಟ್ಕೊಳ್ಳೋ ಥರ ಬೋಂಡ ಥರ ಕಾಣಬೇಕು ಅದಕ್ಕೆ ನೋಡೋಕ್ಕೆ. ನೋಡಿ ಫ್ರೆಂಡ್ಸ್, ಇದೆಲ್ಲ ನಾನು ಹೆಜ್ಜೆಗಳಲ್ಲಿ ಅದರಲ್ಲಿ ಎಲ್ಲ ಎಲ್ಲೆಲ್ಲಿ ಮೂಲೆಗಳಲ್ಲಿ ಇಡಿ, ಎಲ್ಲೆಲ್ಲಿ ಬರುತ್ತೆ ಅಂತ ಅಂದಾಜಿರುತ್ತಲ್ಲ ನಿಮಗೆ, ಅಲ್ಲಿ ಮೂಲೆಗಳಲ್ಲಿ ಇದನ್ನ ಇಡಿ. ನೋಡಿ, ಮೂಲೆಯಲ್ಲಿ ಇದನ್ನ ಇಡಿ. ಈ ಥರ. ಮತ್ತು ಇದನ್ನು ಎಲ್ಲೆಲ್ಲಿ ಬರುತ್ತೆ ಅಲ್ಲಲ್ಲಿ ನೋಡಿಕೊಂಡು ಮೂಲೆಗಳಲ್ಲಿ ಇಡಿ. ಎಲ್ಲಿ ಸಿಗುತ್ತೆ ಅದಕ್ಕೆ ಆ ಥರ ನೋಡ್ಕೊಂಡಿಡಿ. ನೋಡಿ, ಇಲ್ಲಿ ಇಟ್ಟಿದ್ದೀನಿ, ಇಲ್ಲಿ ಬರುತ್ತೆ. ಇಲ್ಲಿ ಕತ್ತಲಿದೆ ನೋಡಿ, ಇದನ್ನು ಇಲ್ಲಿಡಿ. ಮತ್ತು ಇಲ್ಲೊಂದಿಡಿ. ನನ್ನ ಫ್ರೆಂಡ್ಸ್, ಇಲ್ಲೊಂದಿಡಿ. ಅಂದರೆ ಮಕ್ಕಳು ಇಲ್ಲದೆ ಇರೋಗಿಡಿ, ಆದಷ್ಟು ಮಲಗೋವಾಗ ಇಟ್ಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ತೆಗೀರಿ ಅದನ್ನು.